ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಮಸ್ಕಾರ ಗೆಳೆಯರೆ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿ ನಮ್ಮ ಒಂದು ಹಸ್ತರೇಖೆಯ ಪ್ರಕಾರ ಸಾಕಷ್ಟು ಒಂದು ವಿಚಾರಗಳು, ಅಂದರೆ ಒಬ್ಬ ಮನುಷ್ಯನ ಒಂದು ಹಸ್ತರೇಖೆಯ ಪ್ರಕಾರ ಇಡೀ ಜನ್ಮ ಜಾತಕವನ್ನೇ ಕಂಡುಹಿಡಿಯಬಹುದು ಅಂತ ಹೇಳಲಾಗುತ್ತೆ. ಹಾಗಾಗಿ ನಮ್ಮ ಚಾನಲ್ ಈಗಾಗಲೇ ಈ ಒಂದು ವಿಚಾರದ ಬಗ್ಗೆ, ಅಂದರೆ ಹಸ್ತರೇಖೆಯ ವಿಚಾರದ ಬಗ್ಗೆ ನಿಮಗೆ ಸಾಕಷ್ಟು ವಿಡಿಯೋಗಳು ನಿಮಗೆ ಈಗಾಗಲೇ ಸಿಗುತ್ತೆ. ಹಾಗೆ ಯೂಟ್ಯೂಬಲ್ಲೂ ಕೂಡ ನಿಮಗೆ ಸಾಕಷ್ಟು ವಿಡಿಯೋಗಳಲ್ಲೂ ಸಿಗುತ್ತೆ. ಆದರೆ ಇವತ್ತಿನ ಈ ವಿಡಿಯೋದಲ್ಲಿ ವಿಶೇಷವಾಗಿ ನಿಮ್ಮ ಒಂದು ಹೆಬ್ಬೆಟ್ಟಿನ ಒಂದು ಆಕಾರದ ಪ್ರಕಾರ ನಿಮ್ಮ ಒಂದು ಸ್ವಭಾವ ಹೇಗಿರುತ್ತೆ, ಹಾಗೆ ನಿಮ್ಮ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಾನು ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಗೆಳೆಯರೆ, ಮೊದಲನೇದಾಗಿ ನಿಮ್ಮ ಒಂದು ಕೈಯನ್ನು ಮುಷ್ಟಿಯನ್ನಾಗಿ ಮಾಡಿಕೊಂಡು ಹೆಬ್ಬೆರಳನ್ನು ಮೇಲೆತ್ಕೊಂಡು ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಫ್ಲೆಕ್ಸಿಬಲ್ ಆಗಿ, ಅಂದರೆ ಹಿಂದೆ ಒಂದು ಪುಲ್ ಮಾಡೋ ಥರ ಮಾಡಿ, ನಿಮ್ಮ ಕೈಯಿಂದ ಸಪೋರ್ಟ್ ಅಲ್ಲ, ನಿಮ್ಮ ನಾರ್ಮಲ್ ಆಗಿ ಹೆಬ್ಬೆಟ್ಟಿನ ಸಪೋರ್ಟಿಂದ ನೀವು ಹೇಳ್ಕೊಬೇಕಾಗತ್ತೆ. ನೀವು ಈ ಮೂರಲ್ಲಿ ನಿಮಗೆ ಎಷ್ಟುವರೆಗೂ ಸ್ಟ್ರೆಚ್ ಆಗ್ತಿದೆ ಅಂತ ನೀವು ನೋಡ್ಕೊಬೇಕಾಗತ್ತೆ. ಇದರಲ್ಲಿ ಮೊದಲನೇ ಒಂದು ವಿಚಾರದಲ್ಲಿ, ಮೊದಲನೇ ಒಂದು ಇಮೇಜಲ್ಲಿ ನೋಡ್ತಿರ್ತೀರಾ, ಇದು ನಿಮಗೆ ಇಪ್ಪತ್ತು ಪರ್ಸೆಂಟ್ ಹಿಂದ್ಗಡೆ ಸ್ಟ್ರೆಚ್ ಆದರೂ ಕೂಡ ನಿಮಗೆ ಇದು ಒಂದನೇ ಒಂದು ಕ್ಯಾಟಗರಿ ಅಂತಲೇ ಹೇಳ ಹೇಳಲಾಗುತ್ತೆ. ಹಾಗೆ ಒಂದು ನೇರವಾದಂಥ ಒಂದು ಹೆಬ್ಬೆಟ್ಟು ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಮೊದಲನೇದಾಗಿ ನಿಮ್ಮ ಒಂದು ಹೆಬ್ಬೆಟ್ಟು ತುಂಬ ಸ್ಟ್ರೈಟ್ ಆಗಿದ್ದರೆ ನೀವು ವಿಶೇಷವಾಗಿ ತುಂಬ ಒಂದು ಹಠಮಾರಿಗಳಾಗಿರ್ತೀರ. ಯಾವ್ದಾದ್ರು ಒಂದು ಕೆಲಸಗಳನ್ನ ಇಟ್ಕೊಂಡ್ರೆ ಅದನ್ನ ಮಾಡಿ ಮುಗಿಸೋವರೆಗೂ ಬಿಡೋದಿಲ್ಲ ಅಂತ ಒಂದು ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ. ಇದಲ್ಲದೆ ಇವರು ತಮ್ಮ ಜೀವನದಲ್ಲಿ ಸ್ವಂತ ಪರಿಶ್ರಮದಿಂದ ಏನಾದ್ರು ಒಂದು ಸಾಧನೆ ಮಾಡೋಕ್ಕೆ ಹೋಗ್ತಾರೆ ಹೊರತು ಬೇರೆಯವರ ಒಂದು ಕೈ ಕೆಳಗಡೆ ಕೆಲಸ ಮಾಡೋದಕ್ಕೆ ಇವರು ಇಷ್ಟಪಡೋದಿಲ್ಲ ಅಂತಲೇ ಹೇಳ್ಬೋದು. ಇವರ ಒಂದು ಹಠದ ಸ್ವಭಾವ ಏನಿರುತ್ತೆ, ಇದು ಇವ್ರಿಗೆ ಸ್ಟಾರ್ಟಿಂಗಲ್ಲಿ ತುಂಬ ಕಷ್ಟ ಅನ್ನೋದು ಕೊಡುತ್ತೆ ಜೀವನದಲ್ಲಿ. ಅಂದರೆ ತುಂಬ ಒಂದು ಸ್ಟಾರ್ಟಿಂಗಲ್ಲಿ ಸ್ಟ್ರಗಲ್ ಅನ್ನೋದು ಇವರು ಮಾಡ್ತಾರೆ ಅಂತಲೇ ಹೇಳ್ಬೋದು. ಆದರೆ ಒಂದು ಲೆವೆಲ್ಗೆ ಅಂತ ರೀಚ್ ಆದಮೇಲೆ, ಅಂದರೆ ಒಂದು ಯಾವ್ದಾರೊಂದು ಕೆಲಸ ಇಟ್ಕೊಂಡು ಅದನ್ನು ಸಕ್ಸಸ್ ಅಂತ ಪಡೆದ್ಮೇಲೆ ಇವ್ರಿಗೆ ಇವ್ರನ್ನ ಯಾರ ಕೈಲೂ ಹಿಡಿಯೋಕ್ಕಾಗಲ್ಲ ಅಂತಲೇ ಹೇಳ್ಬೋದು. ಆ ರೀತಿ ಆದಂಥ ಒಂದು ವ್ಯಕ್ತಿತ್ವ ಇವ್ರದ್ದು ಅಂತಲೇ ಹೇಳ್ಬೋದು. ಇನ್ನು ಇವ್ರನ್ನ ನೇರವಾಗಿ ನೋಡಿದಾಗ ನಿಮಗೆ ಅಷ್ಟೊಂದು ಅನ್ಸಲ್ಲ ಅನ್ಸಲ್ಲ ನಿಮಗೆ ಇಷ್ಟೊಂದೆಲ್ಲ ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ, ಎಷ್ಟೊಂದು ಸಾಧನೆ ಮಾಡಬೇಕು ಅನ್ನೋ ಒಂದು ಇಚ್ಛೆಯನ್ನು ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ ಅಂತ ಯಾರಿಗೂ ಅನ್ಸೋದಿಲ್ಲ. ಅಷ್ಟು ಡಿಫ್ರೆಂಟ್ ಆಗಿ ಇವರು ಹೊರಗಡೆಯಿಂದ ಕಾಣ್ತಾರೆ ಅಂತಲೇ ಹೇಳ್ಬೋದು. ಇದಲ್ಲದೆ ಇವ್ರಿಗೆ ಇನ್ನೊಂದು ವಿಚಾರ ಏನಪ್ಪಾ ಅಂದರೆ, ಇವ್ರಿಗೆ ಅವಮಾನ ಅನ್ನೋದು ಇವ್ರಿಗೆ ಎಂದಿಗೂ ಸಹಿಸೋಕ್ಕಾಗಲ್ಲ. ನೀವು ತಮಾಷೆಗೆ ಏನಾದರೂ ಅಂದರೂ ಕೂಡ ಇವರು ತುಂಬ ಸೀರಿಯಸ್ ಆಗಿ ತಗೊಂಡು ಅದಕ್ಕೆ ರಿಯಾಕ್ಟ್ ಮಾಡಿಬಿಡ್ತಾರೆ ಅಂತ ಒಂದು ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇವರು ತಮ್ಮ ಕರಿಯರ್ಗಳ ಬಗ್ಗೆ ತುಂಬ ಯೋಚನೆಯನ್ನು ಹೆಚ್ಚಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇದಲ್ಲದೆ ಇವರು ತಮ್ಮ ಒಂದು ಪ್ರೀತಿ ಪಾತ್ರರೊಂದಿಗೆ ಇವರು ತುಂಬ ಒಂದು ಒಳ್ಳೆಯ ಒಂದು ಸಂಬಂಧವನ್ನು ನೋಡ್ಕೊಂಡಿರ್ತಾರೆ, ತುಂಬ ಒಂದು ಪ್ಯಾಷನೆಟ್ ಆಗಿರ್ತಾರೆ ತಮ್ಮ ಒಂದು ಪ್ರೀತಿ ಪಾತ್ರರ ಜೊತೆ ಅಂತಲೇ ಹೇಳ್ಬೋದು. ಇದಲ್ಲದೆ ಸ್ವಲ್ಪ ನಾನು ನನ್ನದು ಅನ್ನೋದು ಒಂದು ಇದ್ದೇ ಇರುತ್ತೆ ಇವ್ರ ಮನಸ್ಸಲ್ಲಿ ಅಂತಲೇ ಹೇಳ್ಬೋದು. ಅದನ್ನು ಕೂಡ ಇವರು ಅವಾಯ್ಡ್ ಮಾಡೋಕ್ಕಾಗಲ್ಲ, ಇವರ ಒಂದು ನ್ಯಾಚುರಲ್ ಆದಂಥ ಒಂದು ಸ್ವಭಾವ ಅಂತಲೇ ಹೇಳ್ಬೋದು. ಇದಲ್ಲದೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇವ್ರಿಗೆ ಒಂದು ಸಭೆಯಲ್ಲಿ ಇವರೇ ಒಂದು ಸಪ್ರೇಟಾಗಿ ಒಂದು ಅಂದರೆ ಏನಾದರೂ ಒಂದು ಹೆಸರು ಮಾಡಿರೋರಾಗಬೇಕು ಅನ್ನೋ ಒಂದು ಆಸೆ ಪಡ್ತಾರೆ ಹೊರತು ಸಭೆಯಲ್ಲಿ ಒಬ್ಬರಾಗಿರಬೇಕು ಅನ್ನೋ ಒಂದು ಆಸೆ ಇವ್ರಿಗೆ ಇರೋದಿಲ್ಲ ಅಂತಲೇ ಹೇಳ್ಬೋದು. ಆ ರೀತಿಯಾದಂಥ ಒಂದು ಸ್ವಭಾವ ಇದು ತುಂಬ ಒಳ್ಳೆಯ ಸ್ವಭಾವ ಅಂತಲೇ ಹೇಳ್ಬೋದು. ಇನ್ನು ಎರಡನೇದಾಗಿ ಎರಡನೇದಾಗಿ ನೀವಿಲ್ಲಿ ನೋಡ್ತಿರ್ಬೋದು ಇಮೇಜಲ್ಲಿ ತುಂಬ ಒಂದು ಸ್ಟ್ರೇಟ್ ಆಗು ಇರಲ್ಲ, ತುಂಬ ಒಂದು ಬೆಂಡಾಗೂ ಇರಲ್ಲ, ಮಧ್ಯದಲ್ಲಿ ಅಂದರೆ ಒಂದು ಮೂವತ್ತು ಪರ್ಸೆಂಟ್ ಅಷ್ಟು ನಿಮಗೆ ಬೆಂಡಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಬೆರಳು ನಿಮ್ದಾಗಿದ್ರೆ ನೀವು ವಿಶೇಷವಾಗಿ ತುಂಬ ಒಂದು ಮೃದು ಸ್ವಭಾವದವರು, ಅಂದರೆ ಇವರ ಮನಸ್ಸು ತುಂಬಾ ಒಂದು ಸಾಫ್ಟ್ ಅಂತಾನೆ ಹೇಳ್ಬೋದು. ವಿಶೇಷವಾಗಿ ಏನಪ್ಪಾ ಅಂದರೆ ಇವರು ತುಂಬ ಒಂದು ಖುಷಿ ಖುಷಿಯಾಗಿರುವಂಥ ಒಂದು ವ್ಯಕ್ತಿಗಳು ಅಂತಾನೆ ಹೇಳ್ಬೋದು. ಯಾವಾಗಲೂ ನಗ್ನಗ್ತಾ ಬೇರೆಯವ್ರನ್ನೂ ಕೂಡ ನಗಿಸ್ತಾ ಈ ರೀತಿಯಾದಂಥ ಒಂದು ಸ್ವಭಾವ ಇವ್ರದ್ದಾಗಿರುತ್ತೆ ಅಂತಾನೆ ಹೇಳ್ಬೋದು. ಇವ್ರಿಗೆ ಬಾಲ್ಯದಿಂದಲೂ ಕೂಡ ಇವ್ರಿಗೆ ತಮ್ಮ ಜೀವನದಲ್ಲಿ ಜವಾಬ್ದಾರಿಗಳು ಅನ್ನೋದು ತುಂಬ ಹೆಚ್ಚಾಗಿರುತ್ತೆ. ಅಂದರೆ ಯಾವುದೇ ಒಂದು ಫಂಕ್ಷನಲ್ಲಾಗಲಿ ಅಥವಾ ನೀವು ವಿಶೇಷವಾಗಿ ಯಾವುದೋ ಒಂದು ಕೆಲಸಕ್ಕೆ ಸೇರ್ಕೊಂಡಿರ ಅಂದ್ರೂ ಕೂಡ ನಿಮ್ಮ ಒಂದು ಎಂಪ್ಲಾಯೀಸ್ ಇರ್ತಾರಲ್ಲ, ಅವ್ರು ಕಂಪೇರ್ ಮಾಡಿದ್ರೆ ನಿಮಗೆ ಸ್ವಲ್ಪ ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದು ಜಾಸ್ತಿನೇ ನಿಮಗೆ ಸಿಗುತ್ತೆ. ಅದರಿಂದ ನಿಮಗೆ ಹೆಲ್ಪ್ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ಬಟ್ ಆದರೆ ಕೆಲವೊಂದು ಸತಿ ನಿಮಗೆ ಅದು ತುಂಬ ಒಂದು ಜಾಸ್ತಿ ರೆಸ್ಪಾನ್ಸಿಬಿಲಿಟೀಸ್ ಆಯಿತು ಅಂತ ಅನ್ಸೋ ಚಾನ್ಸಸ್ ಇರುತ್ತೆ. ಆದರೆ ಹೋಗ್ತಾ ಹೋಗ್ತಾ ಅದನ್ನು ನೀವು ಎಂಜಾಯ್ ಮಾಡುವಂಥ ಒಂದು ವ್ಯಕ್ತಿತ್ವ ನಿಮಗೆ ಇರುತ್ತೆ ಅಂತಲೇ ಹೇಳ್ಬೋದು. ಇವರ ಇನ್ನೊಂದು ಗುಣ ಏನಪ್ಪ ಅಂದರೆ ಇವರು ತುಂಬ ಎಕ್ಸ್ಪ್ರೆಸಿವ್ ಆಗಿರ್ತಾರೆ. ಅಂದರೆ ಯಾವೇ ಯಾವುದೇ ವಿಷಯ ಆಗಲಿ ಇವರು ಮುಚ್ಚಿಡೋದಿಲ್ಲ, ಡೈರೆಕ್ಟಾಗಿ ಅದನ್ನು ಹೇಳ್ಬಿಡ್ತಾರೆ. ಅದರಿಂದ ಬೇರೆಯವ್ರಿಗೆ ಇರಿಟೇಟ್ ಆಗ್ತಿದೆಯೋ ಇಲ್ಲೋ ಅನ್ನೋದು ಕೂಡ ಇವರು ನೋಡೋದಿಲ್ಲ. ತುಂಬ ಒಂದು ಏನೇ ಇದ್ರೂ ಕೂಡ ಅದನ್ನು ಹೇಳುವಂಥ ಒಂದು ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇವರ ಒಂದು ಕರಿಯರ್ ವಿಷಯಕ್ಕೆ ಬಂದರೆ ಕರಿಯರ್ನಲ್ಲಿ ಕೂಡ ಇವರು ಎಂದಿಗೂ ಕೂಡ ಯಾವುದೇ ಒಂದು ವಿಚಾರದಲ್ಲಿ ಯಾವುದೇ ಒಂದು ಫೀಲ್ಡ್ಗೆ ಇವರು ಹೋದರೂ ಕೂಡ ಎಲ್ಲ ಫೀಲ್ಡಲ್ಲೂ ಇವರು ಚೆನ್ನಾಗೇ ಮಾಡ್ತಾರೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಇವ್ರಿಗೆ ಏನಾದರೂ ಒಂದು ಹೆಚ್ ಆರ್ ಆಗುವಂಥ ಒಂದು ಚಾನ್ಸಸ್ ಸಿಗ್ತದೆ ಸಿಕ್ಕಿದ್ರೆ ಇವ್ರಿಗೆ ಅಂಥ ಒಂದು ಕಡೆ ಇವರು ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾರೆ ಅಂತಲೇ ಹೇಳ್ಬೋದು. ತುಂಬ ಒಂದು ಲಾಭವನ್ನು ಕೂಡ ಪಡ್ಕೊಳ್ತಾರೆ. ಇನ್ನು ಜನಗಳು ಕೂಡ ಅಷ್ಟೇ ಇವ್ರ ಕಡೆ ತುಂಬ ಒಂದು ಆಕರ್ಷಿತವಾಗ್ತಾರೆ. ಯಾಕಂದರೆ ಇವರು ತುಂಬ ಒಂದು ನಗುಮುಖ ಆಗಿರೋದ್ರಿಂದ, ಹಾಗೆ ಯಾವಾಗಲೂ ಒಂದು ತುಂಬ ಫ್ರೆಂಡ್ಲಿ ಆಗಿರ್ತಾರೆ ಇವರು. ಈ ಕಾರಣದಿಂದಾಗಿ ತುಂಬ ಜನ ಇವ್ರು ಇವ್ರನ್ನ ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ಇವರು ಇನ್ನೊಂದು ಒಳ್ಳೆ ವಿಷಯ ಏನಪ್ಪ ಅಂದರೆ ಅದು ಒಳ್ಳೇದು ಅಂತಲೇ ಹೇಳ್ಬೋದು, ಕೆಲವೊಂದು ಸತಿ ಕೆಟ್ಟದು ಅಂತಲೇ ಹೇಳ್ಬೋದು. ಇವರು ಜೀವನದಲ್ಲಿ ತುಂಬ ರಿಸ್ಕ್ ತಗೊಳ್ಳೋದಿಲ್ಲ. ಈ ಕಾರಣದಿಂದಾಗಿ ಇವರ ಜೀವನದಲ್ಲಿ ಲಾಸ್ಗಳು ಅನ್ನೋದು ತುಂಬ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಇವರು ರಿಸ್ಕೇ ತಗೊಳ್ಳೋದ್ರೆ ತಗೊಳ್ಳದೇ ಇರೋದ್ರಿಂದ ಜೀವನದಲ್ಲಿ ಲಾಸ್ಗಳು ಅನ್ನೋದು ಅಷ್ಟಾಗೇನು ಆಗೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಮೂರನೇದಾಗಿ ಈ ಒಂದು ಬೆರಳು ಈ ರೀತಿ ಅಂದರೆ ತುಂಬ ಜಾಸ್ತಿ ಫ್ಲೆಕ್ಸಿಬಲ್ ಇದೆ, ತುಂಬ ಜಾಸ್ತಿ ಕೆಳಗಡೆ ಹೊರಗೂ ಹೋಗ್ತಿದೆ ಅಂದರೆ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಹತ್ತತ್ರ ನಿಮ್ಮದು ಬೆರಳು ಕೆಳಗಡೆ ಹೋಗ್ತಿದೆ, ಬೆಂಡಾಗ್ತಿದೆ ಅಂದಾಗ ನೀವು ಈ ಒಂದು ಮೂರನೇ ಕ್ಯಾಟಗರಿಗೆ ಬರ್ತೀರಾ. ಇವರು ವಿಶೇಷವಾಗಿ ಏನಪ್ಪ ಅಂದರೆ ತುಂಬ ಒಂದು ಆರ್ಟಿಸ್ಟಿಕ್ ಆಗಿರ್ತಾರೆ. ಆರ್ಟಿಸ್ಟಿಕ್ ಅಂದರೆ ಕಲೆಗಳಲ್ಲಿ ಇವ್ರಿಗೆ ತುಂಬ ಒಂದು ಇಂಟ್ರೆಸ್ಟ್ ಇರುತ್ತೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಇವ್ರಿಗೆ ಕಲೆಗಳಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂದರೂ ಕೂಡ ಕಲೆಗೆ ಏನಾದ್ರು ಒಂದು ಟ್ರೈ ಮಾಡಿದ್ರೆ, ಕಲೆ ಅಂದರೆ ಏನಾದ್ರು ಒಂದು ಆರ್ಟ್ ಆರ್ಟ್ಸಲ್ಲಿ ನೀವೇನಾದ್ರು ಒಂದು ಟ್ರೈ ಮಾಡೋಕ್ಕೆ ಹೋದರೆ ನಿಮ್ಮ ಒಂದು ಕರಿಯರ್ ಬಿಲ್ಡ್ ಮಾಡೋಕ್ಕೆ ನಿಮಗೆ ಅದರಿಂದ ಸಾಕಷ್ಟು ಒಂದು ಲಾಭಗಳು ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇವರ ಒಂದು ಸ್ವಭಾವದ ಒಂದು ವಿಷಯಕ್ಕೆ ಬಂದರೆ ಇವರು ತುಂಬ ಮೃದು ಮನ್ಸ ಮನಸ್ಸಿನವರಾಗಿರ್ತಾರೆ. ಇದಲ್ಲದೆ ಇವ್ರಿಗೆ ಹಿಂದೊಂದು ಮುಂದೊಂದು ಮಾತಾಡೋಕ್ಕೆ ಬರಲ್ಲ. ನಿಮಗೆ ಹಿಂದೆ ಏನು ಮಾತಾಡ್ತಿರ್ತಾರೋ ಮುಂದೆನೂ ಅದೇ ಮಾತಾಡ್ತಾರೆ, ಅಥವಾ ಮುಂದೆ ಏನು ಮಾತಾಡ್ತಿರ್ತಾರೋ ಹಿಂದೆನೂ ಅದೇ ಮಾತಾಡ್ತಾರೆ. ಆ ರೀತಿಯಂಥ ಒಂದು ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ ಅಂತಲೇ ಹೇಳ್ಬೋದು. ಇದಲ್ಲದೆ ಇನ್ನೊಂದು ವಿಷಯ ಏನಪ್ಪ ಅಂದರೆ ಇವರು ಏನೂ ಕೂಡ ಮನಸ್ಸಿನಲ್ಲಿ ಇಟ್ಕೊಳ್ಳೋದಿಲ್ಲ. ಏನೇ ಇದ್ರೂ ಕೂಡ ಡೈರೆಕ್ಟಾಗಿ ಅವ್ರ ಮುಖದ ಮೇಲೆ ಹೊಡೆದಂಗೆ ಹೇಳುವಂಥ ಒಂದು ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಕಾರಣದಿಂದಾಗಿ ಇವ್ರಿಗೆ ಇವ್ರನ್ನ ಕಂಡ್ರೆ ಕೆಲವೊಬ್ಬರಿಗೆ ಆಗದೇ ಇರುವಂಥ ಒಂದು ಚಾನ್ಸಸ್ ಕೂಡ, ಅಂದರೆ ವೈರಿಗಳು ತುಂಬ ಹೆಚ್ಚಾಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಇದಲ್ಲದೆ ಇವರ ಇನ್ನೊಂದು ವಿಷಯ ಏನಪ್ಪ ಅಂದರೆ ಇವರು ತುಂಬ ಒಂದು ಎಮೋಷ್ನಲ್ ಆಗಿರ್ತಾರೆ. ಯಾರಾದ್ರೊಬ್ರು ಕಷ್ಟದಲ್ಲಿದ್ದಾರೆ ಅಂದಾಗ ಅವ್ರಿಗೆ ಇವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡೋಕ್ಕೆ ಇವರು ತುಂಬ ರೆಡಿ ಇರ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ಇನ್ನೊಂದು ರೀತಿಯಲ್ಲಿ ಹೇಳೋದಾದರೆ ಇವ್ರಿಗೆ ಇನ್ನೊಬ್ರಿಗೆ ಸಹಾಯ ಮಾಡಬೇಕು ಅಂದರೆ ಇವರು ಎಂಥ ಒಂದು ರಿಸ್ಕ್ ತಗೊಳ್ಳೋಕ್ಕೂ ರೆಡಿ ಇರ್ತಾರೆ. ಅಷ್ಟು ಒಂದು ಒಳ್ಳೆಯ ಒಂದು ವ್ಯಕ್ತಿತ್ವ ಇವರಿಗೆ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ರೀತಿ ಎಮೋಷ್ನಲ್ ಆಗು ತುಂಬ ಹೆಲ್ಪ್ ಮಾಡೋ ಒಂದು ವ್ಯಕ್ತಿತ್ವ ಇವ್ರಿಗೆ ಇರೋದ್ರಿಂದ ತುಂಬ ಜನ ಇದನ್ನು ಯೂಸ್ ಮಾಡಿಕೊಂಡು ಇವರಿಂದ ಸಾಕಷ್ಟು ಲಾಭಗಳನ್ನ ಪಡ್ಕೊಂಡು ಇವ್ರಿಗೆ ಮೋಸ ಮಾಡುವಂಥ ಸಾಧ್ಯತೆಗಳು ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ತಮ್ಮ ಲೈಫ್ ಪಾರ್ಟ್ನರ್ಗಳನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳೋಂಥ ಒಂದು ವ್ಯಕ್ತಿಗಳು ಇವರು ಆಗಿರ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ಇವರು ತುಂಬ ಒಂದು ಎಮೋಷ್ನಲ್ ಆಗಿ ಕನೆಕ್ಟ್ ಆಗ್ಬಿಡ್ತಾರೆ. ಯಾರಾದರೂ ಒಬ್ರ ಜೊತೆ ಇವರು ತುಂಬ ಎಮೋಷ್ನಲ್ ಆಗಿ ಕನೆಕ್ಟ್ ಆಗ್ಬಿಟ್ರೆ ಅವ್ರಿಗೆ ಇವರು ಏನು ಬೇಕಾದ್ರೂ ಮಾಡೋಂಥ ಒಂದು ಸಾಧ್ಯತೆಗಳು ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಇವರು ಇಷ್ಟೆಲ್ಲ ಭಾವುಕರಾಗಿದ್ರು ಕೂಡ ತುಂಬ ಒಂದು ಬುದ್ಧಿವಂತರಾಗಿರ್ತಾರೆ. ಯಾವುದೇ ಒಂದು ಡಿಸಿಷನ್ ತಗೊಳ್ಳೋದಾದ್ರೂ ಕೂಡ ತುಂಬ ಯೋಚನೆ ಮಾಡಿ ತಗೊಳ್ಳೋಂಥ ಒಂದು ವ್ಯಕ್ತಿಗಳಾಗಿರ್ತಾರೆ. ಈ ಕಾರಣದಿಂದಾಗಿ ಕೆಲವೊಂದು ಸತಿ ಇವರು ತುಂಬ ಒಂದು ವಿಷಯದಲ್ಲಿ ತುಂಬ ಒಂದು ಒಳ್ಳೆ ಡಿಸಿಷನ್ಗಳನ್ನ ತಗೊಂಡು ತಮ್ಮ ಒಂದು ಜೀವನದಲ್ಲಿ ಸಾಕಷ್ಟು ಒಂದು ಬಾರಿ ಸಕ್ಸಸ್ಫುಲ್ ವ್ಯಕ್ತಿಗಳಾಗ್ತಾರೆ ಅಂತಲೇ ಹೇಳ್ಬೋದು. ಇವ್ರಿಗೆ ಕೋಪ ಬರೋದು ಭಾಳನೇ ಒಂದು ಕಮ್ಮಿ ಅಂತಲೇ ಹೇಳ್ಬೋದು. ಆದರೆ ಕೋಪ ಬಂದರೆ ಮಾತ್ರ ಸಾಕಷ್ಟು ಒಂದು ಕೆಟ್ಟ ಒಂದು ಪ್ರ ರೀತಿಯಲ್ಲಿ ಇವರಿಗೆ ಕೋಪ ಬರುತ್ತೆ. ಹಾಗೆ ಸಾಕಷ್ಟು ಒಂದು ಸಂಬಂಧಗಳನ್ನ ಹಾಳು ಮಾಡ್ಕೊಳ್ಳೋ ರೀತಿ ಒಂದು ಕೋಪ ಕೋಪ ಬರುತ್ತೆ ಇವ್ರಿಗೆ. ಈ ಕಾರಣದಿಂದಾಗಿ ಇವ್ರಿಗೆ ಕೋಪದಿಂದ ಸಾಕಷ್ಟು ಕಳ್ಕೊಳ್ಳುವಂಥ ಚಾನ್ಸಸ್ ಕೂಡ ಇರುತ್ತೆ ಅಂತಲೇ ಹೇಳಿ. ಇನ್ನು ಇವತ್ತಿನ ಈ ವಿಡಿಯೋಗೆ ಇಷ್ಟ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಬೆರಳುಗಳಲ್ಲಿ ನಿಮ್ಮ ಬೆರಳು ಯಾವ ರೀತಿ ಇದೆ ಅಂದರೆ ಒನ್, ಟೂ ಅಥವಾ ತ್ರೀ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಅದಕ್ಕಿಂತ ಮುಂಚೆ ನಿಮ್ಮ ಜೀವನದಲ್ಲಿ ಯಾವುದೇ ವಿಚಾರದಲ್ಲಿ ಕಷ್ಟ ಇದ್ರೂ ಕೂಡ ಈ ಒಂದು ಕೆಳಕಂಡ ನಂಬರ್ಗೆ ನೀವು ಸಂಪರ್ಕವನ್ನು ಮಾಡಿ. ನಿಮ್ಮ ಒಂದು ಕಷ್ಟಗಳನ್ನ ಹೇಳ್ಕೊಂಡ್ರೆ ನಿಮ್ಮ ಕಷ್ಟಗಳಿಗೆ ಆದಷ್ಟು ಬೇಗ ನಿಮಗೆ ಪರಿಹಾರವನ್ನು ಅವರು ಹುಡ್ಕೊಡ್ತಾರೆ. ಹಾಗಾಗಿ ಈ ಒಂದು ಕೆಳಕಂಡ ನಂಬರ್ಗೆ ಸಂಪರ್ಕ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.